ಮೂರ್ನಾಲ್ಕು ದಿವಸದಲ್ಲೇ ಏನ್ ಮಾಡ್ತಾಳೆ ಒಂದು ದೊಡ್ಡ ರಾಕ್ಷಸಿ. ಕೇಳು ಮಕ್ಕಳೇ, ದೊಡ್ಡ ರಾಕ್ಷಸಿ, ದೊಡ್ಡ ಕಣ್ಣುಗಳು, ದೊಡ್ಡ ಕಿವಿಗಳು, ದೊಡ್ಡ ತಲೆ, ದೊಡ್ಡ ಹೊಟ್ಟೆ, ದೊಡ್ಡ ಕಾಲು, ಎತ್ತರವಾದ ಕಾಲು, ದೆವ್ವಿನಂಗ. ಆ ಹೋಗು ಎಲ್ಲಿಗೆ? ಗೋಕುಲಕ್ಕೆ ಹೋಗಿ ಕೃಷ್ಣನ ಕೊಲೆ ಮಾಡ್ಬಾ ಅಂತೇಳಿ ಕಂಸರಾಜ ಪೂತನಿ ಅಂತ ಹೇಳಕ್ಕೆ ಹೆಸರು. ರಾಕ್ಷಸಿ ಓ ಬಂದ್ಬಿಟ್ಟಳು ಅನ್ಬೇಡ್ರಿ, ಬಂದ್ಬಿಟ್ಟಳು. ಬಂದ್ಬಿಟ್ಟು ಎಲ್ಲಿಗೆ? ಗೋಕುಲಕ್ಕೆ ಬಂದು ಆ ರಾಕ್ಷಸಿ ಇದ್ರು ಕೂಡ ಏನಾದ್ರು ಸ್ಲೀಮಾಗಿ ಸುಂದರಾಗಿ ಮಹಿಳೆ ಆದ್ರು, ಸಣ್ಣ ಹುಡುಗಿ ಆಗ್ಲೆ. ಹಾಗೆ ಯಶೋದ ಮಾತು ಹೇಳ್ತಾಳ, ಅಮ್ಮ ಬಹಳ ಸುಂದರದ ನಿನ್ ಮಗ, ನಿನ್ ಮಗನ ನಾ ಎತ್ಕೋತೀನಿ, ಮುದ್ದಾಡ್ತೀನಿ. ಅದಕ್ಕೆ ಕೆಲವು ಸರಿ ಕಳ್ತನ ಮಾಡೋರು ಬಹಳ ಎಚ್ಚರಿಕೆ ಇರ್ಬೇಕು. ಕಳ್ತನ ಮಾಡ್ತೀನಿ, ಹಾಗೆ ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅಂತೇಳಿ ಯಶೋದ ಮಾತು ಹೇಳಿ ಆಗ ಆ ಮಗುವನ್ನು ಎತ್ಕೊಂಡು ಹೊರಗೆ ಬಂದು ಆಟ ಆಡ್ತಾಳೆ. ಆಟ ಆಗ ಏನ್ ಮಾಡ್ತಾಳೆ, ಮಗುವಿಗೆ ಹಾಲು ಕುಡಿಸ್ತೀನಮ್ಮ, ನಾನು ಹಾಲು ಕುಡಿಸ್ತೀನಿ. ಯಾರಿಗೆ ಹಾಲು ಕುಡಿಸ್ತೀನಿ ಅಂದ್ರೆ ಕೃಷ್ಣನನ್ನ ಹಾಲು ಕುಡಿಸ್ತೀನಿ ಅಂತ. ಅದು ವಿಷ ಕೇಳಿ, ಆ ಪೂತನಿ ಅಂದ್ರೆ ರಾಕ್ಷಸಿ ಅದು. ಆ ವಿಷದ ಹಾಲನ್ನು ಕುಡಿಸಿ ಕೃಷ್ಣನ ಕೊಲೆ ಮಾಡ್ಬೇಕು ಅಂತ ಹೇಳಿ ಪೂತನಿ ಏನ್ ಮಾಡ್ತಾಳೆ, ಆ ಮಗು ಹುಟ್ಟಿದಂತ ಮಗು ಕೃಷ್ಣನನ್ನ ಕೂಡು ಕೂಡು ಕೂಡಿಸ್ಕೊಂಡು ಏನ್ ಮಾಡ್ತಾಳೆ, ಹಾಲು ಕುಡಿಸ್ತಾಳೆ. ಹಾಲು ಹಾಲು ಎಂತ ಹಾಲು ಅಂದ್ರೆ ವಿಷದ ಕನ್ಯಾ ನಾವೆಲ್ಲ ನಾವು ಓದ್ತೀವಿ. ಆ ವಿಷದ ಹಾಲನ್ನು ಉಣಿಸುವಾಗ ಭಗವಾನ್ ಕೃಷ್ಣ ಅವಾಗ ಏನಾಯ್ತು, ಆ ಹಾಲನ್ನು ಕುಡಿತಾನೆ, ವಿಷದ ಹಾಲು, ನೀಲಕಂಠ ವಿಷಕಂಠ ಹೇಗೆ ಶಿವನಿಗೆ ಕರಿತೇವೋ ಹಾಗೆ ಭಗವಾನ್ ಕೃಷ್ಣ ವಿಷದ ಹಾಲನ್ನು ಕುಡಿತಾನೆ. ಆವಾಗ ಕೃಷ್ಣನ ರೂಪ ಬದಲಾವಣೆ, ಸುಂದರವಾದ ಮಗು, ಬಿಳಿಯಾದಂತ ಮಗು ಏನಾಗ್ತದೆ, ನೀಲಿ ಆಕಾರ ಆಗುತ್ತಾನೆ. ಅವಾಗ ಕೃಷ್ಣನಿಗೆ ನೀಲಿ ಆಕಾರ ಅಂತ ಕೂಡ ಕರಿತೇವೆ, ನೀಲಿ ಆಕಾರ. ಆಗ ವಿಷವನ್ನು ಕಂಡು ಅಂತ ದೊಡ್ಡ ರಾಕ್ಷಸಿ, ದೊಡ್ಡದಾದ ಕಣ್ಣು, ದೊಡ್ಡದಾದ ಮೂಗು, ಎತ್ತ ಆಕಾಶದ ನಿಂತ್ಬಿಟ್ಟೊಳಗಿ ಆಕೆಯನ್ನ ಹಿಡಿದು ಹಾಲು ಕುಡಿದು ಹಾಲು ಕುಡಿದು ಹಾಲು ಕುಡಿದು ಆಕೆನ ಏನ್ ಮಾಡ್ತಾಳೆ ಅಂದ್ರೆ ಹಾಲನ್ನ ರಕ್ತ ಬರುವಂತೆ ಮಾಡಿ ಅವಳನ್ನ ಏನ್ ಮಾಡ್ತಾಳೆ, ಕೊಂದು ಹಾಕ್ಬಿಡ್ತಾನೆ ಕೃಷ್ಣ, ಕೊಂದು ಹಾಕ್ತಾನೆ. ಆಗ ಊರಿಗೆ ಊರ್ ಜನ ಅಂತದೆ. ಆಗ ಕೊಂದು ಹಾಕುವಾಗ ಆಕಿ ಚೀರ್ತಾಳೆ. ಚೀರಿದ ಯಾವ ಚೀರಿದಾಗ ಇಡೀ ಗೋಕುಲ ಜನ ಗೊತ್ತಾಯ್ತು ಏನಂತ ಭೂಕಂಪ ಆಯ್ತೇನು, ಬಾಂಬ್ ಬಿತ್ತೇನೋ ನೋಡಿದಾಗ ಗೋಕುಲ ಜನ ಏನ್ ಮಾಡ್ತಾರೆ ಅಂದ್ರೆ ಏನೋ ಸತ್ತೋದ್ರು, ಯಾರು ಸತ್ತೋರು ಸತ್ತೋರು, ಇಡೀ ಊರ್ ಜನ ಬಂದು ನೋಡುವಾಗ ಭಗವಾನ್ ಕೃಷ್ಣ ಸತ್ತು ಹೋದಂತ ಏನ್ ಪೂತನಿ ರಕ್ಷಿಸಿದಳ, ಆಕೆ ಮ್ಯಾಗ ಕೂತು ಹಿಂದಿದ್ದ ಮಕ್ಕಳು ಇವೆಲ್ಲ ನೋಡ್ತಾ ಇಲ್ಲ, ಆಕೆ ಕೂತು ಕೂತು ಮ್ಯಾಗ ಆಕೆ ಮೇಲೆ ಕೂತು ಆಟ ಆಡ್ತಾ ಇರ್ತದೆ. ಆಟ ಆಡ್ತಾ ನೋಡುವಾಗ ಇಡೀ ಗೋಕುಲ ಜನ ಅಂತದೆ, ಮೊನ್ನೆ ಹುಟ್ಟಿದಂತ ಕೂಸು ಇಂಥ ದೈತ್ಯ ಆಕಾರದ ರಾಕ್ಷಸಿಯನ್ನೇ ಕೊಂದು ಹಾಕದಲ್ಲ ಅಂತೇಳಿ ಇಡೀ ಊರು ಜನರಿಗೆ ಭಯಭೀತರಾಗ್ತಾರೆ. ಹೇ ಭಗವಾನ್ ಕೃಷ್ಣ, ಆವಾಗ ಭಗವಾನ್ ಕೃಷ್ಣನ ಲೀಲೆಗಳು ಆರಂಭವಾಗ್ತದೆ ಆರಂಭವಾಗ್ತದೆ. ಭಗವಾನ್ ಕೃಷ್ಣನ ಮೂಲ ಅವತಾರವನ್ನು ತೋರಿಸ್ ಇಲ್ಲಿವರೆಗೆ ತೋರಿಸ್ಲಿಲ್ಲ. ರಾಮನಿದ್ದಾಗ ಶಾಂತಿ ಇದ್ದ, ಆದ್ರೆ ಕೃಷ್ಣನಾದಾಗ ಕ್ರಾಂತಿಯಾದ ಭಗವಾನ್ ಕೃಷ್ಣ. ಏನಂತಾರೆ ಅದಕ್ಕೆ ಭಗವಾನ್ ಕೃಷ್ಣ ಅಂದ್ರೆ ಅರವತ್ತು ನಾಲ್ಕು ವಿದ್ಯೆಗಳನ್ನು ಬಲ್ಲವನು. ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವರಿಗೆ ಕೆಟ್ಟ. ಹೇಗೆ ನಮ್ಮ ಕಪ್ಪೆ ಅರಭಟ್ಟನ ಶಾಸನ ಇದೆಯಲ್ಲ, ಆಗ ಭಗವಾನ್ ಕೃಷ್ಣ ಉತ್ತರಕ್ಕೆ ಉತ್ತರ ನೀಡಿದಂತ ಶಕ್ತಿ ಅವತಾರ ಯಾವುದು ಅಂದ್ರೆ ಅದು ಶ್ರೀಕೃಷ್ಣನ ಅವತಾರ. ಅದಕ್ಕಾಗಿ ಹೇಳ್ತೇನೆ. ಅವಾಗ ಮುಂದೇನಾಗ್ತದೆ, ಅಲ್ಲಿ ಯಮುನಾ ನದಿ ಬಗ್ಗೆ ಈಗಾಗಲೇ ಹೇಳಿದೆ. ಯಮುನಾ ನದಿಯ ತೀರದಲ್ಲಿ ಮತ್ತೊಂದೇನಾಗ್ತದೆ, ಒಂದು ಬಾವಿ ಇರ್ತದೆ, ಒಂದು ಏರಿ ಇರ್ತದೆ. ಅಲ್ಲಿ ಹಾವುಗಳು ಇಡೀ ಹಾವೇ ಹಾವು, ಆ ನದಿಯಲ್ಲಿ ಹಾವೇ ಹಾವು, ಎಲ್ಲ ಹಾವುಗಳು ಸೇರಿ ಬಿಡ್ತವೆ. ಆಗ ಎಲ್ಲರೂ ದನಕರುಗಳು ಕುಡಿಯಲು ಹೋಗಲು ಎಲ್ಲರೂ ಹೆದರ್ತಾರೆ, ಇಡೀ ವಿಶ್ವವೇ ಹೆದರುತ್ತದೆ. ಆಗ ಇಡೀ ಜನ ಹೆದರಿದಾಗ ಆ ಹಾವನ್ನ ಏನಾಗ್ತದೆ, ಆ ನದಿಯ ತೀರದಲ್ಲಿ ಮಕ್ಕಳು ಚೆಂಡು ಆಡ್ತಾರೆ. ಮಕ್ಕಳೇ ಆಡ್ರಿ ಅಮ್ಮ ಬಾಲು ಆಡಿರಿ, ಬಾಲ್ ಕೇಳಿಗೆ ಆ ಆಗ ಬಾಲ್ ಆಡ್ತಾ ಇರ್ತದೆ. ಬಾಲನ್ನು ಆಡುವಾಗ ಆ ಚೆಂಡು ಏನ್ ಮಾಡ್ತದೆ, ಆ ನದಿಯಲ್ಲಿ ಹೋಗ್ಬಿಡ್ತದೆ. ನದಿಯಲ್ಲಿ ಹೋಗ್ಬಿದ್ದಾಗ ಭಗವಾನ್ ಕೃಷ್ಣಗೆ ಎಲ್ಲ ಹುಡುಗರು ಕೇಳ್ತಾರೆ, ಬಾಲ್ ಹೋಯ್ತು, ಬಾಲ್ ಹೋಯ್ತು, ಬಾಲ್ ಹೋಯ್ತು, ಎಲ್ಲಿಗೆ ಹೋಯ್ತು? ಆ ನದಿಯಲ್ಲಿ ಬಿತ್ತು, ನೀರಿನಲ್ಲಿ ಹೋಗ್ಬಿತ್ತು. ಆ ನೀರಿನೆಲ್ಲ ಬಿದ್ದಾಗ ಭಗವಾನ್ ಕೃಷ್ಣ ಏನ್ ಮಾಡ್ತಾನೆ, ಓಡ್ಕೋತ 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 ಹೋಗಿ ನಮ್ಮ ಮಕ್ಕಳು ಕೂಡ ಹಾಗೆ ಮಾಡ್ತಾರೆ. ನಾಳೆ ಮೋರೆ ಬಿದ್ದರು ಕೂಡ ಆ ಮೋರಿ ಒಳಗೆ ಹೋಗಿ ಆ ಬಾಲನ್ನು ತೆಗೆದುಕೊಂಡು ಬರ್ತಾರೆ. ತಗೊಂಡ್ ಬರ್ತಾರಲ್ಲ, ಹಾಗೆ ತೆಗೆದುಕೊಂಡು ಬರ್ಬಾರ್ದು ಮುಂದೆ. ಆಗ ಭಗವಾನ್ ಕೃಷ್ಣ ಏನ್ ಮಾಡ್ತಾರೆ ಅಂದ್ರೆ, ನದಿಯಲ್ಲಿ ಬಿದ್ದು ಏನ್ ಮಾಡ್ತಾರೆ, ನದಿಯಲ್ಲಿ ಹಾರಿ ಆ ಬಾಲನ್ನು ತೆಗಿಬೇಕಂತ ಹೋಗ್ತಾನೆ. ಆದ್ರೆ ನಿಜವಾದಂತಹ ನದಿ ಏನಾಗಿರ್ತದೆ, ವಿಷದಿಂದ ಕೂಡಿರ್ತದೆ, ಹಾವುಗಳಿಂದ ಕೂಡಿರ್ತದೆ. ಆ ಹಾವಿನಲ್ಲಿ ಯಾರ್ಯಾರು ಕೂಡ ಈಗಾಗಲೇ ಸಾವಿರಾರು ಜನ ಪ್ರಾಣವನ್ನು ಕಳ್ಕೊಂಡಿರ್ತಾರೆ. ಆದ್ರೆ ಭಗವಾನ್ ಕೃಷ್ಣ ಆ ವಿಷಪೂರಿತವಾದಂತಹ ನದಿಯಲ್ಲಿ ಬಿದ್ದು ಆ ಬಾಲನ್ನು ತೆಗಿಬೇಕು ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೆ. ಆಗ ಆ ವಿದ್ಯಾರ್ಥಿಗಳು ಹೇಳ್ತಾರೆ, ಎಲ್ಲ ಮನೆಗೆ ಓಡೋಗ್ತಾರೆ, ಕೃಷ್ಣ ಹೋದ, ಕೃಷ್ಣ ಹೋದ, ಎಲ್ಲಿಗೆ ಹೋದ? ನೀರಿನಲ್ಲಿ ಮುಳುಗ್ದ, ನೀರಿನಲ್ಲಿ ಮುಳುಗದ, ಹಾವುಗಳು ತಿಂದು ಹಾವುಗಳು ಕಸ್ದು ಕೃಷ್ಣ ಏನ್ ಮಾಡ್ದ ಅಂದ್ರೆ ನೀರಿನಲ್ಲಿ ಹೋಗಿ ಮಾಯವಾದ ಅಂತ ಹೇಳಿ ಅವ್ರು ಹೋಗ್ತಾರೆ. ಹೇಳ್ದಾಗ ಇಡೀ ಊರ್ ಜನ, ಇಡೀ ಊರ್ ಜನ ಏನ್ ಮಾಡ್ತಾರೆ, ಕೃಷ್ಣ ಹೋದ, ಮೊತ್ತ ಕೃಷ್ಣ ಹೋದ, ಕೃಷ್ಣ ಹೋದ ಅಂತ ಇಡೀ ಊರ್ ಜನ ಅಳ್ತಾ ಇರ್ತದೆ, ಅಳ್ತಾ ಇರ್ತದೆ. ಏನ್ ಯಶೋಧ ಮಾತ ಭಯಭೀತನಾಗಿ ರೋಚಗೊಂಡು ಸುಸ್ತಾಗಿ ಬಿಡ್ತಾಳೆ. ಆಕೆ ಕೂಡ ತನ್ನ ಪ್ರಾಣ ಕಳೆದುವಂತ ಒಂದು ಭಯದ ವಾತಾವರಣದಲ್ಲಿ ಬಿಟ್ಟು ಬಿಡ್ತಾರೆ. ಆದ್ರೆ ಕೃಷ್ಣ ಏನ್ ಮಾಡ್ತಾರೆ, ಆ ವಿಷದ ಹಾವು, ಅದು ನೂರಾರು ಎಡಿ ಹಾವು, ಅದು ಎತ್ತರವಾದಂತಹ ಹಾವು, ಹಾವು ಜೊತೆ ಯುದ್ಧವನ್ನ ಮಾಡಿ ಆ ಯುದ್ಧದಲ್ಲಿ ಮಾಡಿದಂತ ಭಗವಾನ್ ಕೃಷ್ಣನಿಗೆ ಕೊನೆಗೆ ಆ ಹಾವು ಏನ್ ಮಾಡ್ತದೆ, ಪ್ರಭು ನೀನು ಯಾರು ಅಲ್ಲ, ಸಾಮಾನ್ಯ ಮನುಷ್ಯ ತಿಳ್ಕೊಂಡಿದ್ದೇನೆ, ಆದ್ರೆ ನೀನು ನನ್ನ ಪ್ರಭು, ಯಾಕಂದ್ರೆ ನಿನ್ನ ಕೆಳಗಿರುವಂತ ನಾನು ನಾಗಶೇಷ, ನೀನ್ ನನ್ನ ಅರ್ಥವನ್ನು ಮಾಡ್ಕೊಂಡಿಲ್ಲ, ಹಾಗಾಗಿ ನಾನು ನಿನ್ನ ಜೊತೆ ಯುದ್ಧವನ್ನು ಮಾಡ್ಬೇಕಾಯ್ತು, ತಿಳ್ಕೊಳ್ಳಕ್ ಲೇಟ್ ಆಯ್ತು, ಹಾಗಾಗಿ ನಮಗೂ ಕೂಡ ತಪ್ಪಾಗ್ತದೆ. ಕೆಲವು ಒಳ್ಳೆಯದನ್ನ ನೇರವಾಗಿ ಮಾತಾಡ್ತೇವೆ, ಅವಾಗ ಮಾತಾಡಬಾರ್ದು ಎಂಬ ಸಂದೇಶಗಳು ಎಲ್ಲ ತಿಳಿಸ್ಕೊಡ್ತಾರೆ ನಮಗೆ. ಆಗ ಆ ಏಳು ಎಡೆಯ ಹೋಗ್ಬಿಟ್ಟು ಈಗ ಒಂದು ನೂರು ಎಡೆಯ ಹಾವನ್ನ ಏನ್ ಮಾಡ್ತು, ಆ ಮುದ್ದಾದಂತ ಕೃಷ್ಣನನ್ನ ಎತ್ತಿಕೊಂಡು ಇಡೀ ಆ ನದಿಯಲ್ಲಿ ಮೇಲಕ್ಕೆ ಬಂದು ಮೇಲಕ್ಕೆ ಬಂದು ಆ ಏಳು ಅಲ್ಲ ನೂರು ಹೆಡಿ ನೂರು ಹೆಡಿ ಹಾವು ನೂರು ಹೆಡಿ ಹಾವುಗಳನ್ನ ಏನ್ ಮಾಡ್ತದೆ, ಕೃಷ್ಣನ ನದಿ ಮೇಲೆ ಇಟ್ಕೊಂಡು ಆಗ ನಿಂತು ಬಿಡ್ತದೆ. ನದಿಯಲ್ಲಿ ನಿಂತು ಬಿಟ್ಟದಾಗ ಇಡೀ ಊರು ಗೋಕುಲ ಜನ ನೋಡ್ತಾ ಇರ್ತಾರೆ, ನೋಡ್ತಾ ಇರ್ತಾರೆ, ಏನಂತ ಕೃಷ್ಣ ಮೇಲೆ ಬಂದ ಹೋಗಿದಂತ ತಿಳ್ಕೊಂಡಿದ್ದೆವು. ಆದ್ರೆ ಕೃಷ್ಣ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಹಾವಿನ ತಲೆಯ ಮೇಲೆ, ಹಾವಿನ ಹೆಡೆಗಳ ಮೇಲೆ ಡ್ಯಾನ್ಸ್ ಮಾಡ್ತಾ ಇರ್ತಾನೆ, ಡ್ಯಾನ್ಸ್. ಹಾಗಂತಾರೆ ಅಯ್ಯಪ್ಪ ಕೃಷ್ಣ ಎಂತ ಅವತಾರಲ್ಲಪ್ಪ ಅಂತೇಳಿ ಊರಿ ಊರ್ ಜನ ಯಶೋದ ಮಾತಾಡ್ತಾಳೆ, ಅಮ್ಮ ನೋಡು ನಿನ್ ಮಗ ಸತ್ತಿಲ್ಲ, ನಿನ್ ಮಗ ಹೋಗಿಲ್ಲ, ನಿನ್ ಮಗ ಹಾವು ತಿಂದಿಲ್ಲ, ತೇಳು ತಿಂದ ಏನಿಲ್ಲ, ನಿನ್ ಮಗ ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದ ನೋಡು, ಒಂದು ಎತ್ತರವಾದಂತ ಹಾವಿದೆ, ನೂರು ಹೆಡಿ ಹಾವುಗಳ ಮೇಲೆ ಡ್ಯಾನ್ಸ್ ಅನ್ನ ಮಾಡ್ತಾ ಇದ್ದಾನೆ ಅಂತ ಹೇಳಿ ಆ ಹಾವನ್ನ ತೆಗೆದುಕೊಂಡು ಬಂದು ಏನ್ ಮಾಡ್ತಾನೆ ಅಂತಾರೆ ಭಗವಾನ್.